ನಮಸ್ತೆ. ಸಾಯಂಕಾಲ ಸ್ವಲ್ಪ ಮಧ್ಯಾಹ್ನ ಮಾಡಿದ್ದು ಸಾಗು ಇತ್ತು. ಚಪಾತಿ ಮಾಡೋ ಬದಲು ಪೂರಿ ಮಾಡೋಣ ಅಂತ ಪೂರಿ ಮಾಡ್ತಾಯಿದ್ದೀನಿ. ಪೂರಿ ಮಾಡಿಬಿಟ್ಟು ಅದು ಇನ್ನೊಂದು ಥರ ಯಾವ ಥರ ಮಾಡ್ತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕೆಂದರೆ ಆವಾಗಲೇ ಐಡಿಯಾ ಬಂತು, ಈ ಥರ ಬರೀ ಪೂರಿ ತಿನ್ನೋ ಬದಲು ಸ್ವೀಟ್ ಒಂದು ಮಾಡೋಣ ಅಂತ ಅದನ್ನು ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೋಬೋದು ಯಾವಾಗಲೂ ಆದರೂ ನಮಗೆ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ. ಚಪಾತಿ ಹಿಟ್ಟು ಕಲಸಿದ್ರಿಗಿನ ತಕ್ಷಣಕ್ಕೆ ಮಾಡ್ಕೋಬೋದು, ತುಂಬ ರುಚಿಯಾಗೂ ಇರುತ್ತೆ. ಅದಕ್ಕೆಲ್ಲ ಪೂರ್ತಿ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋಷ್ಟು ಅವಶ್ಯಕತೆ ಇರಲ್ಲ. ನೋಡಿ, ಇವಾಗ ನಾನು ಪೂರಿ ಲಟ್ಸ್ಬಿಟ್ಟು ಎಣ್ಣೆಲಿ ಕರಿತಾ ಇದ್ದೀನಿ. ಕರೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇಲ್ಲಿ ಹಾಲು ತೊಗೊಂಡಿದ್ದೀನಿ ನಾನು. ಹಾಲು ಕೆನೆ ಬರಕೆ ತೊಗೊಂಡಿದ್ದೀನಿ, ಕೆನೆ ತೆಗೆದಿಲ್ಲ. ಇದು ಬಾದಾಮಿ ಮಿಲ್ಕು MTRದು. ಅದನ್ನು ಒಂದು 3 ಸ್ಪೂನು ಬಾದಾಮಿ ಮಿಲ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಶುಗರ್ ಇರುತ್ತೆ, ನಾವು ಶುಗರ್ ಎಕ್ಸ್ಟ್ರಾ ಆ್ಯಡ್ ಮಾಡೋದು ಬೇಕಾಗಲ್ಲ ಬಾದಾಮಿ ಪೌಡ್ರಲ್ಲಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಇನ್ನೊಂಚೂರು ಶುಗರ್ ಹಾಕ್ಕೋಬೋದು. ಬೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಸಕ್ಕರೆ ಹಾಕ್ಕೊಂಡ್ರೇ ರುಚಿಯಾಗಿರುತ್ತೆ. ಸಕ್ಕರೆ ಯಾವಾಗೋ ಒಂದು ಟೈಮ್ ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ? ಅದರಿಂದ ನೋಡಿ, ಇವಾಗ ನಾನು ಒಂಚೂರು ಹಾಲು ಹಾಕಿ ಆ ಬಾದಾಮಿ ಪೌಡ್ರು ಗಂಟಿಲ್ದಂಗೆ ಕಲ್ಸ್ಕೊತಾ ಇದ್ದೀನಿ. ಅದರಲ್ಲಿ ಕೊಬ್ಬರಿ, ಏಲಕ್ಕಿ ಪ್ರತಿಯೊಂದು ಇರುತ್ತೆ, ಡ್ರೈ ಫ್ರೂಟ್ಸು ಬಾದಾಮಿ ಮಿಲ್ಕಲ್ಲಿ ಚೆನ್ನಾಗಿರುತ್ತೆ, ತಕ್ಷಣಕ್ಕೆ ಮಾಡ್ಕೋಬೋದು ಇದು. ಇವಾಗ ನಾನು ಹಾಲು ಕಾಯೋಕೆ ಇಟ್ಟಿದ್ದೀನಲ್ವ, ಅದರಲ್ಲಿ ಇದು ಬಾದಾಮಿ ಪೌಡ್ರು ಮಿಕ್ಸ್ ಮಾಡಿರೋದು ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ತೀನಿ ಚೆನ್ನಾಗಿ. ಕಾದಿರೋ ಹಾಲೇ ಮತ್ತು ಇನ್ನೊಂದು ಸರಿ ಕಾಯಿಸ್ತಾ ಇದ್ದೀನಿ ನಾನು. ಕೆನೆನೂ ಇದೆಯಲ್ಲ, ಕೆನೆನೂ ಅದರಲ್ಲೇ ಕಲಕ್ಬಿಟ್ಟು, ಕೆನೆ ಇದ್ದರೆ ಇನ್ನೂ ಟೇಸ್ಟ್ ಇರುತ್ತೆ ಅಂತೇಳಿ ಕಲಕಿಗೆ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ನೋಡಿ, ಪೂರಿ ನಾವು ಮಾಡಿದ್ದೀವಲ್ಲ, ಅದನ್ನು ಬಿಸಿ ಇರೋವಾಗಲೇ, ಹಾಲು ಬಿಸಿ ಇರೋವಾಗಲೇ ಈ ಥರ ಅದ್ಬಿಡಬೇಕು. ಅದ್ಬಿಟ್ಟು ಒಂದು ಸೆಕೆಂಡು ಒಂದು ಸ್ವಲ್ಪ ಹೊತ್ತು ಅದ್ಬಿಟ್ಟು ತೆಗೆದ್ಬಿಟ್ಟು ಮಡಚ್ಬಿಟ್ಟು ನಾವು ಇದರಲ್ಲಿಟ್ಟರೆ ಸಿಹಿ ಪೂರಿ ತಿಂದಂಗೆ ಇರುತ್ತೆ. ತಕ್ಷಣಕ್ಕೆ ಇದಕ್ಕೆ ಚೆನ್ನಾಗಿರುತ್ತೆ. ಒಂದು ಕಡೆ ಸಾಗು ಪೂರಿ ಇರುತ್ತೆ, ಇದೊಂದು ಇರುತ್ತೆ. ಈ ಥರ ಫಸ್ಟು ಇದು ಬಿಸಿ ಹಾಲಲ್ಲಿ ಹಿಂಗೆ ಪೂರ್ತಿ ಡ್ರಿಪ್ ಮಾಡಿ ಇಡೋದ್ರಿಂದ ಒಂದು ಸ್ವಲ್ಪ ಹೊತ್ತಿಗೆ ಮೆತ್ತಗಾಗುತ್ತೆ. ನಾವು ಸರ್ವ್ ಮಾಡೋವಾಗ ಒಂದೊಂದು ಪೂರಿಗೆ ಎರಡೆರಡು ಪೂರಿ ಯಾರ್ಯಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಮಿಕ್ಕಿದ್ದ ಹಾಲು ಅದ್ರ ಮೇಲೆ ಹಾಕ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ಯಾವಾಗಾದ್ರು ಚಪಾತಿ ಹಿಟ್ಟು ಕಲಿಸ್ದಾಗ ಮಾಡಿ ನೋಡಿ. ಇದಕ್ಕೆ ಪೂರಿ ಆಮೇಲೆ ಕಾಯಿ ಹಾಲು ಮಾಡ್ತಾರೆ, ಅದೆಲ್ಲ ನಮಗೆ ತಕ್ಷಣಕ್ಕೆ ಆಗಲ್ಲ ಕಾಯಿ ಹಾಲು ಮಾಡೋಕ್ಕೆ, ಅದಕ್ಕೆಲ್ಲ ಅದು ಸಪ್ರೇಟೇ ಮಾಡ್ಕೋಬೇಕಲ್ಲ. ನಾನು ತಕ್ಷಣ ಆವಾಗ MTRದು ಬಾದಾಮಿ ಮಿಲ್ಕ್ ಪೌಡ್ರ್ ಇತ್ತಲ್ವ, ಅದಕ್ಕೆ ಅದನ್ನು ಮಾಡಿ ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಬ್ಬ ಮಕ್ಳಿಗೆ ತುಂಬ ಇಷ್ಟ ಆಯಿತು ಸ್ವೀಟು. ನಮ್ಮ ಅಳಿಯಂಗಂತೂ ತುಂಬ ಇಷ್ಟ ಸ್ವೀಟು ಏನಾರು ಮಾಡಿದ್ರೆ ಅವರೂ ತುಂಬ ಇಷ್ಟಪಟ್ಟು ತಿಂದರು. ಸುಮಾರು ಒಬ್ಬೊಬ್ಬರಿಗೆ ಎರಡೆರಡು ಪೂರಿ ಬರೋಂಗೆ ಸ್ವೀಟ್ ಮಾಡ್ಕೊಂಡು ಮಿಕ್ಕಿದ್ದು ಖಾರ ಆಮೇಲೆ ಸಾಗು ತರಕಾರಿ ಸಾಗು ಮಾಡಿತ್ತು ಮಧ್ಯಾಹ್ನಕ್ಕೆ, ಅದೇ ಇತ್ತಲ್ವ, ಅದಕ್ಕೆ ಬರೀ ಚಪಾತಿ ಪೂರಿ ಮಾಡೋದು ಅಲ್ವಾ ಅಂತೇಳ್ಬಿಟ್ಟು ಅದು ಇದು ಮಾಡಿದ್ದೀನಿ. ಕೆಲಸ ಕಮ್ಮಿ ಇದ್ದಾಗ ನಾವೀಗ ಈ ಥರ ಅದರಲ್ಲೇ ಒಂಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಚೆನ್ನಾಗಿ ತಿನ್ನೋರು ಚೆನ್ನಾಗಿ ತಿಂತಾರೆ. ನೋಡಿ ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಸರ್ವ್ ಮಾಡಿ ತೋರಿಸ್ತೀನಿ. ನಾನು ಒಂದು ಈ ಥರ ಹಿಂಗೆ ಹಾಕಾದ್ಮೇಲೆ ಮೇಲ್ಗಡೆ ಒಂಚೂರು ಹಾಲು ಹಾಕ್ಕೊಳ್ಳಿ, ಜಾಸ್ತಿ ಹಾಲು ಹಾಕ್ಕೊಂಡ್ರೆ ತುಂಬ ಸ್ಮೂತಾಗುತ್ತೆ. ಸ್ಪೂನಲ್ಲಿ ಹಿಂಗೆ ಕಟ್ ಮಾಡಿದ್ರೇ ಬರುತ್ತೆ, ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಎಣ್ಣೆಲಿ ಕರೆದಿರ್ತೀವಲ್ವ ಪೂರಿ ತುಂಬ ರುಚಿಯಾಗಿರುತ್ತೆ. ಈ ಥರ ಒಂದು ಸರಿ ಮಾಡಿ ಕಮೆಂಟ್ ಮಾಡಿ ನನಗೆ ಹೆಂಗಿತ್ತು ಅಂತ. ಈ ಥರ ಯಾರ್ಯಾರು ಮಾಡ್ತೀರಾ ಅಂತಲೂ ನಂಗೆ ಕಮೆಂಟ್ ಮಾಡಿ. ವಿಡಿಯೋ ಪೂರ್ತಿ ನೋಡಿ, ಚಿಕ್ಕ ವಿಡಿಯೋ ನೋಡಿ. ಇವಾಗ ನಾನು ಮಿಕ್ಕಿರೋ ಹಾಲು ಸ್ವಲ್ಪ ಜಾಸ್ತಿನೇ ಕಾಯಿಸಿದ್ನಲ್ವ, ಆವಾಗ ತಿನ್ನೋವಾಗ ಒಬ್ಬೊಬ್ಬರಿಗೆ ಒಂಚೂರು ಮೇಲ್ಗಡೆ ಸ್ವಲ್ಪ ಹಾಲು ಹಾಕಿದ್ರೆ ನೋಡಿ ಈ ಥರ ಸ್ಪೂನಲ್ಲಿ ಕಟ್ಟಾಗ ಬರುತ್ತೆ. ನಿಮಗೆ ಎಷ್ಟು ಚಿಕ್ಕದಾಗಿ ಪೀಸ್ ಬೇಕೋ ಅಷ್ಟು ಕಟ್ ಮಾಡಿ, ಇನ್ನೂ ಒಂದು ಸ್ವಲ್ಪ ಹೊತ್ತು ಬೇಕಾದ್ರೆ ಕಟ್ ಮಾಡಿ ಪೀಸ್ ಅದರಲ್ಲೇ ಬಿಟ್ಬಿಟ್ಟು ತಿನ್ಬೋದು. ಆ ಥರ ಮಾಡ್ಕೋಬೋದು. ಇದಕ್ಕೆ ಇನ್ನೇನು ಕೊಬ್ಬರಿ ನಾವು ಏಲಕ್ಕಿ ಏನು ಹಾಕೋ ಅವಶ್ಯಕತೆ ಇರೋಲ್ಲ. MTRಲ್ಲಿ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಸಾಗು ಪೂರಿ, ಒಂದು ಕಡೆ ಸ್ವೀಟು, ಇಷ್ಟೂ ಸಹ ರಾತ್ರಿಯೇ ಜಾಸ್ತಿ ಹೊತ್ತು ಮಾಡೋದು. ನನಗೆ ಆವಾಗ ಐಡಿಯಾ ಏನು ಬರುತ್ತೆ ಅದನ್ನು ಮಾಡಿಬಿಡ್ತೀನಿ. ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ನಮಸ್ತೆ, ಇನ್ನೂ ಒಂದು ವಿಡಿಯೋದಾಗ ಸಿಗ್ತೀನಿ.